ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ SVT ಅನ್ನೋ ಒಂದು ನ್ಯೂ ಮಾಡಲು ರೂಟ್ರ್ ಮಾರಾಟಕ್ಕೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ತುಂಬ ಚೆನ್ನಾಗಿರ್ತಕ್ಕಂಥದ್ದು, ಅತಿ ಕಡಿಮೆ ಬೆಲೆ ಇದೆ ಸ್ನೇಹಿತರೆ. ಬೆಲೆ ಕೇಳಿದ್ರೆ ಆಶ್ಚರ್ಯ ಆಗ್ಬೋದು, ಅಂತ ಒಂದು ಬೆಲೆಗೆ ಒಂದು ರೂಟ್ರ್ ಮಾರಾಟಕ್ಕಿದೆ. ಬೇಕಾದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಯಾರು ಹೊಸ ನೋಡ್ತೀರೋ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ವಿಡಿಯೋ ನೋಡ್ಬೇಕು ಅನ್ಕೊಂಡೋದ್ರು ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾವು ಡೈಲಿ ವಿಡಿಯೋಗಳು ನಿಮ್ಮ ಮೊಬೈಲ್ಗೆ ಮೆಸೇಜ್ ಮೂಲಕ ಬಂದು ತಲುಪ್ತಾ ಇರುತ್ತೆ ಅಂತ ಹೇಳ್ತಾ ಒಂದು ರೂಟರ್ನ ಮಾಹಿತಿ ಬಂದ್ಬಿಡೋಣ. ರೂಟರ್ ಬಂದು ಸ್ನೇಹಿತರೆ 2022ರ ಮಾಡಲ್ ಸ್ನೇಹಿತರೆ, 2022 ಮಾಡಲ್ ಹೊಂದಿರತಕ್ಕಂಥದ್ದು SVT ಅನ್ನೋ ಕಂಪ್ನಿಯ ಒಂದು ರೂಟರ್ ಆಗಿದೆ ಸ್ನೇಹಿತರೆ. ಬ್ಲೇಡ್ಸ್ಗಳು ಬಂದು ಸ್ನೇಹಿತರೆ 100%ವರೆಗೂ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಜೀರೋ ಯೂಸಿಂಗ್, ಸ್ವಲ್ಪ ಕೂಡ ಸೌದೆ ಇಲ್ಲ ಸ್ನೇಹಿತರೆ. ಬೇಕಾದ್ರೆ ಫೋಟೋ ಕೂಡ ಹಾಕಿದ್ದೀನಿ. ಈ ಒಂದು ಫೋಟೋದಲ್ಲಿ ಹೆಂಗಿದೆಯೋ ಹಂಗೆ ಇದೆ ಸ್ನೇಹಿತರೆ. ಲೊಕೇಶನ್ಗೆ ಬೇಕಾದ್ರೆ ನೋಡ್ಬೋದು. ಇವಾಗ ಏನು ನೋಡ್ತಾ ಇದ್ರು ಇದೇ ಫೋಟೋನ ಅಲ್ಲಿ ಇದೆ ಸ್ನೇಹಿತರೆ. ಪ್ರೆಸೆಂಟ್ ನಿನ್ನೆ ತಾನೇ ತೆಗೆದಿರೋ ಫೋಟೋಗಳು. ಇನ್ನು ಈ ಒಂದು ಟ್ರ್ಯಾಕ್ಟರ್ನ ರೂಟರ್ನ ಲೊಕೇಶನ್ ಬಂದು ಸ್ನೇಹಿತರೆ ಹಾವೇರಿ ಜಿಲ್ಲೆ ಕಡೂರು ತಾಲೂಕು ರಟ್ಟಳ್ಳಿ ಅನ್ನೋ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥದ್ದು. ಹಾವೇರಿ ಜಿಲ್ಲೆ ಕಡೂರು ತಾಲೂಕು ರಟ್ಟಳ್ಳಿ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು ರೂಟರ್ನ ಬೆಲೆ ಬಂದು ಸ್ನೇಹಿತರೆ, ಓನರ್ ಪ್ರೈಸ್ ಬಂದು ಕೇವಲ 45,000 ಹೇಳ್ತಿದ್ದಾರೆ ಸ್ನೇಹಿತರೆ. 45,000 ಹೇಳ್ತಕ್ಕಂಥ ಈ ಒಂದು ರೂಟ್ರು 6 ಫೀಟ್ನ ಒಂದು ರೂಟ್ರ್ ಆಗಿದೆ ಸ್ನೇಹಿತರೆ. ಈ ಒಂದು ರೂಟ್ರನ್ನ ಫೈನಲ್ ಬೆಲೆ ಬಂದು ಸ್ನೇಹಿತರೆ 43,000ಕ್ಕೆ ಬಂದ್ರೂ ಫೈನಲ್ ಮಾಡಿಕೊಡ್ತಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಿಮ್ಮ ಒಂದು ರೂಟ್ರನ್ನ ನಿಮ್ಮ ಬೆಲೆನ ಮಾತಾಡ್ಕೊಳ್ಳಿ ಓನರ್ ಜೊತೆಗೆ. ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಟ್ಟಿರ್ತೇನೆ ಸ್ನೇಹಿತರೆ. ಕಡಿಮೆ ಬೆಲೆ ಇದೆ, ಬೇಗ ಸೇಲ್ ಆಗ್ಬೋದು. ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ಬೇಗ ಬೇಗ ಕಾಲ್ ಮಾಡಿ ಡೀಟೇಲ್ಸ್ ಸ್ವಲ್ಪ ಹೆಚ್ಚಿನ ಮಾಹಿತಿ ತಿಳ್ಕೊಂಡು ಫೈನಲ್ ಪ್ರೈಸ್ನ ಮಾತಾಡಿಕೊಂಡು ರೂಟರ್ನ ಖರೀದಿ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋನ ಯಾರಿಗಿಷ್ಟ ಆಗುತ್ತೋ ದಯವಿಟ್ಟು ಲೈಕ್ ಮಾಡೋದ್ರ ಮೂಲಕ ಚಾನಲ್ಗೆ ಸಪೋರ್ಟ್ ಮಾಡಿ. ಇದೇ ರೀತಿ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you friends, thank for watching, bye.